ಸ್ಮಶಾನಗಳನ್ನ ಚಿರಶಾಂತಿ ಸ್ಥಳ ಅಂತಾರೆ. ಎಂತಹ ಜಾಗಗಳಲ್ಲೂ ಬ್ರೋಕರ್ಗಳ ಹಾವಳಿ ಹೆಚ್ಚಾಗಿದೆ. ಸ್ಮಶಾನದಲ್ಲಿ ಹೆಣ ಸುಡಬೇಕು ಅಂದ್ರೆ ಸೌದೆಗೆ 6,000 ರೂಪಾಯಿ ಕೊಡಬೇಕು. ಹೌದು, ನಗರದ ಚಾಮರಾಜಪೇಟೆಯ ಟಿಆರ್ ಮಿಲ್ ಚಿತಾಗಾರದಲ್ಲಿ ಈಗಲೂ ಸೌದೆ ಬಳಸಿ ಹೆಣಗಳನ್ನು ಸುಡಲಾಗುತ್ತದೆ. ಈ ರುದ್ರಭೂಮಿಯಲ್ಲಿ ವಿದ್ಯುತ್ ಚಿತಾಗಾರ ನಿರ್ಮಾಣಕ್ಕೆ ಪ್ರಸ್ತಾವ ಸಲ್ಲಿಸಲು ತೀರ್ಮಾನಿಸಲಾಗಿದೆ. ಸದ್ಯ ಸೌದೆಗಳ ಮೂಲಕವೇ ಹೆಣ ಸುಡಲಾಗುತ್ತಿದೆ. ಈ ಸ್ಮಶಾನದಲ್ಲಿ ಹೆಣ ಸುಡಬೇಕಾದ್ರೆ ಸೌದೆಗಾಗಿ 6,000 ರೂಪಾಯಿ ಕೊಡಬೇಕು. ಸೌದೆ ತೆಗೆದುಕೊಂಡ್ರೆ ಮಾತ್ರ ಮೃತದೇಹ ಸುಡಲು ಸ್ಲಾಟ್ ಕೊಡ್ತಾರೆ. ಸೌದೆ ಬ್ರೋಕರ್ಗಳ ಕಾರುಬಾರು ವಿಪರೀತ ಹೆಚ್ಚಾಗಿದ್ದು, ಇರುವ ಸ್ಲಾಟ್ಗಳನ್ನ ಮೂವರು ಸೌದೆ ಮಂಡಿಯವರು ಹಂಚಿಕೊಂಡಿದ್ದು, ಇವರು ಬಳಿ ಸೌದೆ ಖರೀದಿಸಿದರೆ ಮಾತ್ರ ಜನರಿಗೆ ಸ್ಲಾಟ್ ಸಿಗುತ್ತೆ. ಸೌದೆ ಬೇಡ ಅಂದ್ರೆ ಇಲ್ಲಿ ಸುಡಲು ಅವಕಾಶ ಇಲ್ಲ. ಬ್ರೋಕರ್ಗಳ ಈ ಶಾಕಿಂಗ್ ವಿಚಾರವನ್ನ ತಿಳಿಸಿದ್ದು, ಸೌದೆ ಬೇಡ ಅಂದ್ರೆ ನೆಲದ ಮೇಲೆ ಸುಡಿ, ಇಲ್ಲದೇ ಇದ್ರೆ ರೋಡಲ್ಲಿ ಸುಡಿ ಅಂತಾರೆ. ಸ್ಮಶಾನಗಳನ್ನ ಚಿರಶಾಂತಿ ಸ್ಥಳ ಅಂತಾರೆ. ಎಂತಹ ಜಾಗಗಳಲ್ಲೂ ಬ್ರೋಕರ್ಗಳ ಹಾವಳಿ ಹೆಚ್ಚಾಗಿದೆ. ಸ್ಮಶಾನದಲ್ಲಿ ಹೆಣ ಸುಡಬೇಕು ಅಂದ್ರೆ ಸೌದೆಗೆ 6,000 ರೂಪಾಯಿ ಕೊಡಬೇಕು. ಹೌದು, ನಗರದ ಚಾಮರಾಜಪೇಟೆಯ ಟಿಆರ್ ಮಿಲ್ ಚಿತಾಗಾರದಲ್ಲಿ ಈಗಲೂ ಸೌದೆ ಬಳಸಿ ಹೆಣಗಳನ್ನು ಸುಡಲಾಗುತ್ತದೆ. ಈ ರುದ್ರಭೂಮಿಯಲ್ಲಿ ವಿದ್ಯುತ್ ಚಿತಾಗಾರ ನಿರ್ಮಾಣಕ್ಕೆ ಪ್ರಸ್ತಾವ ಸಲ್ಲಿಸಲು ತೀರ್ಮಾನಿಸಲಾಗಿದೆ. ಸದ್ಯ ಸೌದೆಗಳ ಮೂಲಕವೇ ಹೆಣ ಸುಡಲಾಗುತ್ತಿದೆ. ಈ ಸ್ಮಶಾನದಲ್ಲಿ ಹೆಣ ಸುಡಬೇಕಾದ್ರೆ ಸೌದೆಗಾಗಿ 6,000 ರೂಪಾಯಿ ಕೊಡಬೇಕು. ಸೌದೆ ತೆಗೆದುಕೊಂಡ್ರೆ ಮಾತ್ರ ಮೃತದೇಹ ಸುಡಲು ಸ್ಲಾಟ್ ಕೊಡ್ತಾರೆ. ಸೌದೆ ಬ್ರೋಕರ್ಗಳ ಕಾರುಬಾರು ವಿಪರೀತ ಹೆಚ್ಚಾಗಿದ್ದು, ಇರುವ ಸ್ಲಾಟ್ಗಳನ್ನ ಮೂವರು ಸೌದೆ ಮಂಡಿಯವರು ಹಂಚಿಕೊಂಡಿದ್ದು, ಇವರು ಬಳಿ ಸೌದೆ ಖರೀದಿಸಿದರೆ ಮಾತ್ರ ಜನರಿಗೆ ಸ್ಲಾಟ್ ಸಿಗುತ್ತೆ. ಸೌದೆ ಬೇಡ ಅಂದ್ರೆ ಇಲ್ಲಿ ಸುಡಲು ಅವಕಾಶ ಇಲ್ಲ. ಬ್ರೋಕರ್ಗಳ ಈ ಶಾಕಿಂಗ್ ವಿಚಾರವನ್ನ ತಿಳಿಸಿದ್ದು, ಸೌದೆ ಬೇಡ ಅಂದ್ರೆ ನೆಲದ ಮೇಲೆ ಸುಡಿ, ಇಲ್ಲದೇ ಇದ್ರೆ ರೋಡಲ್ಲಿ ಸುಡಿ ಅಂತಾರೆ. ಸ್ಮಶಾನಗಳನ್ನ ಚಿರಶಾಂತಿ ಸ್ಥಳ ಅಂತಾರೆ. ಎಂತಹ ಜಾಗಗಳಲ್ಲೂ ಬ್ರೋಕರ್ಗಳ ಹಾವಳಿ ಹೆಚ್ಚಾಗಿದೆ. ಸ್ಮಶಾನದಲ್ಲಿ ಹೆಣ ಸುಡಬೇಕು ಅಂದ್ರೆ ಸೌದೆಗೆ 6,000 ರೂಪಾಯಿ ಕೊಡಬೇಕು. ಹೌದು, ನಗರದ ಚಾಮರಾಜಪೇಟೆಯ ಟಿಆರ್ ಮಿಲ್ ಚಿತಾಗಾರದಲ್ಲಿ ಈಗಲೂ ಸೌದೆ ಬಳಸಿ ಹೆಣಗಳನ್ನು ಸುಡಲಾಗುತ್ತದೆ. ಈ ರುದ್ರಭೂಮಿಯಲ್ಲಿ ವಿದ್ಯುತ್ ಚಿತಾಗಾರ ನಿರ್ಮಾಣಕ್ಕೆ ಪ್ರಸ್ತಾವ ಸಲ್ಲಿಸಲು ತೀರ್ಮಾನಿಸಲಾಗಿದೆ. ಸದ್ಯ ಸೌದೆಗಳ ಮೂಲಕವೇ ಹೆಣ ಸುಡಲಾಗುತ್ತಿದೆ. ಈ ಸ್ಮಶಾನದಲ್ಲಿ ಹೆಣ ಸುಡಬೇಕಾದ್ರೆ ಸೌದೆಗಾಗಿ 6,000 ರೂಪಾಯಿ ಕೊಡಬೇಕು. ಸೌದೆ ತೆಗೆದುಕೊಂಡ್ರೆ ಮಾತ್ರ ಮೃತದೇಹ ಸುಡಲು ಸ್ಲಾಟ್ ಕೊಡ್ತಾರೆ. ಸೌದೆ ಬ್ರೋಕರ್ಗಳ ಕಾರುಬಾರು ವಿಪರೀತ ಹೆಚ್ಚಾಗಿದ್ದು, ಇರುವ ಸ್ಲಾಟ್ಗಳನ್ನ ಮೂವರು ಸೌದೆ ಮಂಡಿಯವರು ಹಂಚಿಕೊಂಡಿದ್ದು, ಇವರು ಬಳಿ ಸೌದೆ ಖರೀದಿಸಿದರೆ ಮಾತ್ರ ಜನರಿಗೆ ಸ್ಲಾಟ್ ಸಿಗುತ್ತೆ. ಸೌದೆ ಬೇಡ ಅಂದ್ರೆ ಇಲ್ಲಿ ಸುಡಲು ಅವಕಾಶ ಇಲ್ಲ. ಬ್ರೋಕರ್ಗಳ ಈ ಶಾಕಿಂಗ್ ವಿಚಾರವನ್ನ ತಿಳಿಸಿದ್ದು, ಸೌದೆ ಬೇಡ ಅಂದ್ರೆ ನೆಲದ ಮೇಲೆ ಸುಡಿ, ಇಲ್ಲದೇ ಇದ್ರೆ ರೋಡಲ್ಲಿ ಸುಡಿ ಅಂತಾರೆ. ಸ್ಮಶಾನಗಳನ್ನ ಚಿರಶಾಂತಿ ಸ್ಥಳ ಅಂತಾರೆ. ಎಂತಹ ಜಾಗಗಳಲ್ಲೂ ಬ್ರೋಕರ್ಗಳ ಹಾವಳಿ ಹೆಚ್ಚಾಗಿದೆ. ಸ್ಮಶಾನದಲ್ಲಿ ಹೆಣ ಸುಡಬೇಕು ಅಂದ್ರೆ ಸೌದೆಗೆ 6,000 ರೂಪಾಯಿ ಕೊಡಬೇಕು. ಹೌದು, ನಗರದ ಚಾಮರಾಜಪೇಟೆಯ ಟಿಆರ್ ಮಿಲ್ ಚಿತಾಗಾರದಲ್ಲಿ ಈಗಲೂ ಸೌದೆ ಬಳಸಿ ಹೆಣಗಳನ್ನು ಸುಡಲಾಗುತ್ತದೆ. ಈ ರುದ್ರಭೂಮಿಯಲ್ಲಿ ವಿದ್ಯುತ್ ಚಿತಾಗಾರ ನಿರ್ಮಾಣಕ್ಕೆ ಪ್ರಸ್ತಾವ ಸಲ್ಲಿಸಲು ತೀರ್ಮಾನಿಸಲಾಗಿದೆ. ಸದ್ಯ ಸೌದೆಗಳ ಮೂಲಕವೇ ಹೆಣ ಸುಡಲಾಗುತ್ತಿದೆ. ಈ ಸ್ಮಶಾನದಲ್ಲಿ ಹೆಣ ಸುಡಬೇಕಾದ್ರೆ ಸೌದೆಗಾಗಿ 6,000 ರೂಪಾಯಿ ಕೊಡಬೇಕು. ಸೌದೆ ತೆಗೆದುಕೊಂಡ್ರೆ ಮಾತ್ರ ಮೃತದೇಹ ಸುಡಲು ಸ್ಲಾಟ್ ಕೊಡ್ತಾರೆ. ಸೌದೆ ಬ್ರೋಕರ್ಗಳ ಕಾರುಬಾರು ವಿಪರೀತ ಹೆಚ್ಚಾಗಿದ್ದು, ಇರುವ ಸ್ಲಾಟ್ಗಳನ್ನ ಮೂವರು ಸೌದೆ ಮಂಡಿಯವರು ಹಂಚಿಕೊಂಡಿದ್ದು, ಇವರು ಬಳಿ ಸೌದೆ ಖರೀದಿಸಿದರೆ ಮಾತ್ರ ಜನರಿಗೆ ಸ್ಲಾಟ್ ಸಿಗುತ್ತೆ. ಸೌದೆ ಬೇಡ ಅಂದ್ರೆ ಇಲ್ಲಿ ಸುಡಲು ಅವಕಾಶ ಇಲ್ಲ. ಬ್ರೋಕರ್ಗಳಿಗೆ ಈ ಶಾಕಿಂಗ್ ವಿಚಾರವನ್ನ ತಿಳಿಸಿದ್ದು, ಸೌದೆ ಬೇಡ ಅಂದ್ರೆ ನೆಲದ ಮೇಲೆ ಸುಡಿ, ಇಲ್ಲದೇ ಇದ್ರೆ ರೋಡಲ್ಲಿ ಸುಡಿ ಅಂತಾರೆ.